Hi friends, ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಸ್ಮಿತಾ. ನನ್ನ ಸ್ಮಿತಾ ಸಿಂಪಲ್ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಹಾಲಕ್ಷ್ಮಿ ಲೇಔಟಲ್ಲಿ ಇರುವಂತಹ ಶ್ರೀ ಪ್ರಸನ್ನ ಆಂಜನೇಯ ಟೆಂಪಲ್ಗೆ ಹೋಗಿದ್ದು ಫ್ರೆಂಡ್ಸ್. ಆ ವಿಡಿಯೋನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದೀನಿ, ನೋಡ್ಕೊಂಡು ಬರೋಣ ಅಲ್ಲ, ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಬ್ಯಾಂಗ್ಳೂರಲ್ಲಿ ಇರುವಂತಹ ಮಹಾಲಕ್ಷ್ಮಿ ಲೇಔಟ್ ಹತ್ತಿರ ಶ್ರೀ ಪ್ರಸನ್ನ ಆಂಜನೇಯ ಟೆಂಪಲ್ಗೆ ನಾವು ಇವತ್ತು ಬಂದಿದ್ದೀವಿ. ನೋಡಿ, ಕಾಣ್ತಾ ಇದಲ್ಲ ಶ್ರೀ ಪ್ರಸನ್ನ ಆಂಜನೇಯ ದೇವಸ್ಥಾನ ಅಂತ ಹೇಳಿ. ಇದು ತುಂಬಾ ಹಳೆಯ ದೇವಸ್ಥಾನ, ಸಿಕ್ಸ್ಟಿ ಇಯರ್ಸ್ ಓಲ್ಡ್ ಇದು ದೇವಸ್ಥಾನ. ಇದು ನೋಡಿ ಕಾಣ್ತಿದಲ್ಲ, ಇದು ಮೈನ್ ಎಂಟ್ರೆನ್ಸ್. ಇದು ಮೊದಲೆಲ್ಲ ತುಂಬಾ ಕಾಡಿತ್ತಂತೆ, ಅಂದ್ರೆ ನಾವು ಜನಗಳೇ ಓಡಾಡಕ್ ಆಗ್ತಿರ್ಲಿಲ್ಲ ಅಷ್ಟು ಕಾಡಿತ್ತಂತೆ ಇಲ್ಲಿ. ಇಲ್ಲಿ ನೋಡಿ, ಇದೆ ಮೈನ್ ಎಂಟ್ರೆನ್ಸ್. ಹಸ್ಬೆಂಡ್ ಮಗ ಹೋಗ್ತಾ ಇದ್ದಾರೆ. ನೋಡಿ, ಇಲ್ಲಿ ಮೇಲ್ಗಡೆ ಕಳಸ ಕಳಸ ಕಾಣ್ತಿದೆ ದೇವಸ್ಥಾನದ್ದು. ಇವಾಗ ಆಲ್ರೆಡಿ ನಾವು ದೇವಸ್ಥಾನದ ಒಳಗಿದೀವಿ ಫ್ರೆಂಡ್ಸ್. ಇದು ಏಕಶಿಲೆ ಏಕಶಿಲೆ ವಿಗ್ರಹ ಆಂಜನೇಯಂದು ನೋಡಿ ಕಾಣ್ತಾ ಇದಲ್ಲ. ಅಂದ್ರೆ ನಿಮ್ಗೆ ಇದು ಈ ವಿಗ್ರಹ ಟ್ವೆಂಟಿ ಟೂ ಹೈಟ್ ಇದೆ, ಟ್ವೆಂಟಿ ಟೂ ಫೀಟ್ ಹೈಟ್ ಇದೆ, ವಿಡ್ತ್ ಸಿಕ್ಸ್ಟೀನ್ ಇದೆ ಫ್ರೆಂಡ್ಸ್, ಸಿಕ್ಸ್ಟೀನ್ ಫೀಟ್ ವಿಡ್ತ್ ಇದೆ. ನೋಡಿ ಕಾಣ್ತಿದಲ್ಲ ಎಷ್ಟು ದೊಡ್ಡದು ವಿಗ್ರಹ, ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ಇದು ಮದ್ವೆ ಆದಾಗ ಫಸ್ಟ್ ಬಂದಿದ್ದೆ. ಆಮೇಲೆ ರೈಟ್ ಸೈಡ್ ಅಲ್ಲಿ ಗಣಪತಿಯ ವಿಗ್ರಹ ಇದೆ, ಮತ್ತೆ ಪಕ್ಕದಲ್ಲೇ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯನ ವಿಗ್ರಹ ಇದೆ, ಕಾಣ್ತಿದಲ್ಲ ಇಲ್ಲಿ ನೋಡಿ ಕಾಣ್ತಿದಲ್ಲ. ಅದರ ಪಕ್ಕದಲ್ಲಿ ಶ್ರೀ ಪ್ರಸನ್ನ ಮಹಾಲಕ್ಷ್ಮಿ ವಿಗ್ರಹ ಇದೆ. ಅದೇ ರೀತಿ ನಾವು ಅಲ್ಲಿ ದೇವರ ಹತ್ರ ಪೂಜೆ ಮಾಡಿ ತಾಯ್ತ ತಗೊಂಡಿದ್ದು ಅದನ್ನ ಹಸ್ಬೆಂಡ್ ಕಟ್ತಾ ಇದ್ದಾರೆ ಮಗನಿಗೆ. ನೋಡಿ, ಇದೆ ಮಹಾಲಕ್ಷ್ಮಿ ವಿಗ್ರಹ. ನಂತರ ಈ ಕಡೆ ಬಂದ್ರೆ ಒಂದ್ ಸುತ್ತಾಗಿ ಬಂದ್ರೆ ತಿರ್ಗಾ ನಾವು ಅದೇ ದೇವರ ಮುಂದೆ ಬರ್ತೀವಿ. ಆಂಜನೇಯ, ಶ್ರೀ ಪ್ರಸನ್ನ ಆಂಜನೇಯ ದೇವರ ಮುಂದೆನೆ ಬರ್ತೀವಿ. ನೋಡಿ ಕಾಣ್ತಾ ಇದಲ್ಲ, ತುಂಬಾ ಜನ ಇದ್ದಾರೆ. ಆಲ್ರೆಡಿ ಮಹಾ ಮಂಗಳಾರತಿಗೆ ಪೂಜೆ ಮಾಡ್ತಾ ಇದ್ದಾರೆ, ಕಾಣ್ತಾ ಇದಲ್ಲ ನಿಮಗೆ. ನಾವು ಆಲ್ರೆಡಿ ಮದ್ವೆಗೆ ಮದ್ವೆ ಆದಾಗ ಫಸ್ಟ್ ಬಂದಿದ್ವಿ ಇಲ್ಲಿಗೆ. ಇದು ಎರಡನೇ ಸತಿ ಬರ್ತಾ ಇದೀವಿ. ನೋಡಿ, ಇವಾಗ ಮಹಾಮಂಗಳಾರತಿ ಆಗ್ತಾ ಇದೆ. ಅಲ್ಲಿ ತಾಯ್ತಾ ಇದಲ್ಲ, ಅದನ್ನೇ ಅವರು ಅಲ್ಲಿ ಪೂಜೆ ಮಾಡಿ ಕೊಡ್ತಾರೆ. ಮತ್ತೆ ಇದು ಎನ್ಕ್ವೈರಿ ಆಫೀಸ್, ಇದು ಪಕ್ಕದಲ್ಲೇ ಇರುವಂತದ್ದು. ಅದ್ರ ಪಕ್ಕದಲ್ಲಿ ಶ್ರೀ ಪ್ರಸನ್ನ ಮಹಾಲಕ್ಷ್ಮಿ ಅಂತ ದೊಡ್ಡ ವಿಗ್ರಹ ನೋಡಿ ಕಾಣ್ತಾ ಇದಲ್ಲ ನಿಮ್ಗೆ, ಎಷ್ಟು ಚೆನ್ನಾಗಿದೆ ನೋಡಿ ವಿಗ್ರಹ, ಮಹಾಲಕ್ಷ್ಮಿ ವಿಗ್ರಹ. ಹನ್ನೆರಡು ಫೀಟ್ ಹೈಟ್ ಇದೆ ಇದು. ಅಮ್ಮ ತಾವರೆ ಮೇಲೆ ಕೂತಿರುವಂತಹ ವಿಗ್ರಹ ನೋಡಿ ಕಾಣ್ತದಲ್ಲ, ಮಹಾಲಕ್ಷ್ಮಿ ತಾವರೆ ಮೇಲೆ ಕೂತಿದ್ದಾರೆ.
ಇದು ನಿಮ್ಗೆ ವಿಶ್ರಾಂತಿ ಬಂದಾಗ ಇಲ್ಲಿಗೆ ವಿಶ್ರಾಂತಿ ತಗೊಳ್ಳುವಂತಹ ಜಾಗ, ಇಲ್ಲಿ ಕುತ್ಕೊಳ್ಬೋದು. ಮತ್ತೆ ಪ್ರಸಾದ ಕೂಡ ಇತ್ತು ಅವತ್ತು, ಪುಳಿಯೋಗರೆ ಎಲ್ಲ ಮಾಡಿದ್ರು. ನೋಡಿ ಇಲ್ಲಿ ಕಾಣ್ತಿದಲ್ಲ, ಇಲ್ಲಿ ನಿಮ್ಗೆ ಯಾವುದೇ ರೀತಿ ಸೇವೆ ಏನಾದ್ರೂ ದೇವರಿಗೆ ಕೊಡ್ಬೇಕಾದ್ರೆ ಇಲ್ಲಿ ನೋಡಿ ಈ ರೀತಿ ಅಲ್ಲಿ ಅಲ್ಲಿ ಯಾವ್ಯಾವ ಸೇವೆ ಅಂತ ಹಾಕಿದ್ದಾರೆ ಅದನ್ನ ನೀವು ನೋಡ್ಕೋಬಹುದು. ಆ ಸೇವೆನ ದೇವರಿಗೆ ನೀವು ಕೊಡ್ಬೋದು. ಆಮೇಲೆ ಅಲ್ಲಿ ಬುಕ್ಸು ಎಲ್ಲ ಮಾರ್ತಾ ಇದ್ರು. ನೋಡಿ ಪುಳಿಯೋಗರೆ ಮಗ ಪ್ರಸಾದ ತಗೊಂಬಂದ ತಿನ್ನಕ್ಕೆ. ಮತ್ತೆ ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು. ಮತ್ತೆ ಅಕ್ಕಪಕ್ಕದಲ್ಲೆಲ್ಲ ಪಾರ್ಕ್ ಇದೆ, ದೇವಸ್ಥಾನ ಸುತ್ತಮುತ್ತೆಲ್ಲ ಪಾರ್ಕ್ ಮಾಡಿದ್ದಾರೆ. ಜನಗಳು ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲೂ ಕೂಡ ಸ್ವಲ್ಪ ವಿಶ್ರಾಂತಿ ತಗೊಳ್ಬೋದು. ನೋಡಿ ಎಲ್ಲರೂ ಆಲ್ರೆಡಿ ಹೋಗ್ತಾ ಇದ್ದಾರೆ ದೇವಸ್ಥಾನಕ್ಕೆ ಹೋಗಿ. ಇದು ನಾವು ಮೊದ್ಲು ಬಂದಂತ ದೇವಸ್ಥಾನಕ್ಕೆ ಬಂದಾಗ ಎಂಟ್ರಿ ಎಂಟ್ರೆನ್ಸ್ ಇದು. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅಂದ್ರೆ ತುಂಬಾ ಹಳೆ ದೇವಸ್ಥಾನ ಇದು. ಮಹಾಲಕ್ಷ್ಮಿ ಇದು ವಿಗ್ರಹ ಮಾಡಿರೋದು ಟೂ ತೌಸಂಡ್ ಟ್ವೆಲ್ಗಂತೆ. ಅದು ಒಂದು ಟೆನ್ ಇಯರ್ಸ್ ಆಗಿದೆ ಅಷ್ಟೇ. ಆದ್ರೆ ಆಂಜನೇಯನ ವಿಗ್ರಹ ತುಂಬಾ ಹಳೆಯ ವಿಗ್ರಹ, ಏಕಶಿಲೆಯಲ್ಲಿ ಕೆತ್ತಿರುವಂತಹ ವಿಗ್ರಹ ಆಂಜನೇಯಂದು.
ಇದೆಲ್ಲ ದೇವಸ್ಥಾನ ಜಾಗನೇನಾ ಪಾ ಇದೆಲ್ಲ? ಅದ್ರ ಮಧ್ಯದಲ್ಲಿ ಅದು ಅದ್ರ ಮಧ್ಯದಲ್ಲಿ ದೇವಸ್ಥಾನ ಇರೋದಾ?
ಗೌರ್ಮೆಂಟ್ ಕಣಿದಲ್ಲ, ಗೌರ್ಮೆಂಟ್. ಹ್ಮ್
ಹಾ.
ಆರಾಮಾಗಿ ಬಂದು ಇಲ್ಲೊಂದು ಬಂದು ರಾಜ ಏನೋ ರಾಜ
ರಾಜ
ನನಗೆ ಹಸ್ಬೆಂಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
ಬಂದು ಬಂದು ಇಲ್ಲೊಂದು ಆರಾಮ.
ಅದು ಪಾಪ.
ಮತ್ತೆ ನಾವು ಬೈಕಲ್ಲಿ ಬಂದಿದ್ದು, ಇಲ್ಲೇ ಪಾರ್ಕಿಂಗ್ ಮಾಡಿ ಹೋಗಿದ್ದು. ಮತ್ತೆ ನಾನು ರಾಮಾಯಣ ಬುಕ್ ಬೇಕಿತ್ತು, ಅದನ್ನ ಕೂಡ ತಗೊಂಡೆ. ನಂತರ ಬಂದು ಹೊಟ್ಟೆ ಹಸಿವಾಗಿತ್ತು. ಮತ್ತೆ ನಾನು ಮಂಗ್ಳೂರ್ ಬಂದು ತಗೊಂಡೆ. ಕಾಣ್ತಿದ್ದಲ್ಲ, ಅವರು ಮಿನಿ ರೈಸ್ ಅಂತ ತಗೊಂಡ್ರು ಇಬ್ರು.
ಹ್ಮ್ ಇಲ್ರಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಮಿನಿ ಮೀಲ್ಸ್ ಕೊಡ್ತೀಯ ತಿನ್ನಕ್ಕೆ.
ಆಹಾ,
ಆಮೇಲೆ ಗೋಬಿ ಕೂಡ ತಗೊಂಡ್ರು.
ಹಾ, ಕೊಡ್ತಾ ಇಲ್ಲ ನಿಮ್ಗೆ.
ಆಮೇಲೆ ನಾವು ಆಲ್ರೆಡಿ ಬರ್ತಾ ಇದ್ದಾಗ ಇಲ್ಲಿ ಮರಗೆಣಸು ಚಿಪ್ಸ್ ಮಾಡ್ತಾ ಇದ್ರು. ನಮ್ಮ ಹಸ್ಬೆಂಡ್ ಯಾವಾಗ್ಲೂ ನಮ್ಗೆ ತಗೊಂಡ್ ಬಂದೇ ಬರ್ತಾರೆ. ಫ್ರೆಶ್ ಆಗಿ ಮಾಡ್ತಾರೆ, ರೋಡ್ ಸೈಡ್ ಅಲ್ಲಿ ಮಾತ್ರ ಫ್ರೆಶ್ ಆಗಿ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅದು ಚಿಪ್ಸ್, ಮರಗೆಣಸುದು ತುಂಬಾ ಒಳ್ಳೇದು ಕೂಡ, ಹೆಲ್ತಿ ಕೂಡ ಅದು. ನೋಡಿ ನಾವು ಆಲ್ರೆಡಿ ತಗೊಂಡು ಒಂದ್ ಕಾಲ್ ಕೆಜಿ ಅಷ್ಟು ತಗೊಂಡು.
ಈಗ ಆಗ್ತಾರೆ.
ಅದೇ ರೀತಿ ಇದು ನಮ್ಮ ಮನೆಯಲ್ಲಿ ನಾನು ಬೆಳೆಸಿರುವಂತಹ ಹೂವು.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಲ್ಲ ಫ್ರೆಂಡ್ಸ್.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ.
ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.